ಸರ್, ನಮ್ಮ ಪರಿಸ್ಥಿತಿ ಹೀಗಿದೆ.
ಬನ್ನಿ, ನಾನೇ ಬಂದಿದ್ದೀನಿ ಫಸ್ಟ್ ಬ್ಯಾನ್ ಮಾಡೋ ಟೈಮಲ್ಲಿ ನಾನೇ ಬಂದಿದ್ವಲ್ಲ, ನಾವು ಬಂದಿದ್ವಿ.
ಈಗ ಪರಿಸ್ಥಿತಿ ಏನಾಗಿದೆ ಗೊತ್ತಾ? ಇಲ್ಲಿ ಯಾರು ಹೋಗಲ್ಲ.
ಯಾಕಂದ್ರೆ ಜಾರ್ಬಿಟ್ಟಿದ್ದು ಹೋಗ್ಬಿಟ್ರೆ ಆಲ್ಟರ್ನೇಟಿವ್ ಪರಿಹಾರನ PWD ಬಂದಿದ್ದಾರೆ. ಹಾಂ,
ನಾವು ಕೇಳೋದಷ್ಟೇ, ಯಾಕೆ ನಾವು ಇಲ್ಲಿ ಬಂದು ಅಲ್ಲ ಈಗ ಆಯ್ತು ಸರ್ ಸರ್ ಈಗ
ತಮ್ಮ ಬೇಡಿಕೆ ಏನಿದೆ ಹೇಳಿ, ಅದನ್ನ ಟೆಕ್ನಿಕಲ್ ಆಗಿ ಸಾಧಕ ಬಾಧಕ ಅವರು ಮಾತಾಡ್ತಾರೆ, ಆಯ್ತಾ?
ಸರ್, ಈಗ ನಾವು ಹೇಳ್ತಿರೋದು ಇದು ಆಗ್ತದೆ ಎಷ್ಟು ಟೈಮ್ ನಮ್ಗೆ ಗೊತ್ತಿಲ್ಲ. ನಮಗೆ ಬೇರೆ ಕಡೆ ಹೋಗೋ ರಸ್ತೆ ಆ ರಸ್ತೆ ಇದೆ, ಅದನ್ನು ಮಾಡಿಕೊಡಿ.
ಅದೇ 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 ಅದೇ
ನಮ್ಗೆ ಎಮರ್ಜೆನ್ಸಿ ಇದ್ದಾವಲ್ಲ, ಟೂ ವೀಲರ್ ಮಾತ್ರ ಹೋಗ್ತವೆ, ಎಮರ್ಜೆನ್ಸಿ ಮಾತ್ರ.
ಇಲ್ಲಿ ಸ್ಪಾಟಲ್ಲಿ ಇದ್ದೀನಿ, ಬಂದ್ಬಿಡಿ.
ಈಗ ಶಾಲೆ ಮಕ್ಕಳಿಗೂ ಅರ್ಧ ಅರ್ಧ ಕರ್ಕೊಂಡು ಹೋಗ್ಬೇಕು. ಈಗ ಬಸ್ ಈ ಕಡೆ ಬರೋದಿಲ್ಲ. ಏನಾದ್ರು ಪೇಷಂಟ್ ಬಂದರೂ ಅದು ಇನ್ನೂ ಕಷ್ಟ. ಆ ಕಡೆ ಒಂದು 30 ಕಿಲೋಮೀಟರ್ ಹೋಗ್ಬೇಕು. ಆ ರಸ್ತೆಗಳು ಸರಿಯೇ ಇಲ್ಲ.
ಅಲ್ಲ, ಈಗ ತಾವು ಕೇಳ್ತಿರೋದು ಯಾವ ರೋಡು?
ಸರ್ ಸರ್ ನಾವು ನಾನು ಅಷ್ಟೇ ಸರ್, ನಾವು ಈಗ ಈ ರಸ್ತೆ ಬಗ್ಗೆ ನಮ್ಮದು ಏನು ಕಾಂಪ್ಲಿಕೇಟ್ ಇಲ್ಲ.
ಇಲ್ಲೇ.
ನೀವು ಏನು ಮಾಡಿದ್ರೆ ಕ್ರಮ ಕೈಗೊಂಡಿದ್ದೀರಾ, ಅದಕ್ಕೆ ನಾವು ಬದ್ಧರಾಗಿದ್ದೀವಿ. ಯಾಕೆ ನಮಗೂ ಆ ವಿಚಾರ ಗೊತ್ತಿದೆ. ಈಗ ನಾಳೆ ಏನೋ ಹೆಚ್ಚು ಕಡಿಮೆ ಆಯ್ತು ಅಂದರೆ ಗ್ರಾಮಸ್ಥರಿಗೂ ತೊಂದರೆ ಇದೆ, ಅಧಿಕಾರಿಗಳಿಗೂ ತೊಂದರೆ, ಎಲ್ಲ ತೊಂದರೆ ಇದೆ, ನಮಗೂ ಗೊತ್ತಿದೆ.
ಹಾಂ, ಅಲ್ವಾ? ಅಲ್ಲ, ನಮಗೆ ತೊಂದರೆ ಆಗೋದಕ್ಕಿಂತ ಜೀವಹಾನಿ ಆಗ್ಬಾರ್ದು ಅನ್ನೋದು ಉದ್ದೇಶ ಅಷ್ಟೇ.
ಕೇಳಿ. ಹೌದೌದು ಹೌದು ಹೌದು ಅದೇ ಈ ಹಾಂ ಅದೇ ಹೌದೌದು
ಅಲ್ಲಿ ಯಾವ್ದಾದ್ರು ಬಸ್ ಬಿದ್ದು ಮಕ್ಕಳು, ಸ್ಕೂಲ್ ಮಕ್ಕಳು ಏನಾದ್ರೆ ಆ ಜೀವ ಕಾಪಾಡ್ಲಿಕ್ಕೆ ನಮ್ಗೆ ಆಗಲ್ಲ. ನಮಗೆ ತೊಂದರೆ ಏನಕ್ಕೆ ಅಂದ್ರೆ ಇಲ್ಲಿ ಪ್ರಾಬ್ಲಮ್ ಆಗ್ತೈತೆ, ಜನಗಳು ನಾಳೆ ಜೀವದ ತೊಂದರೆ ಆಗ್ಬಾರ್ದು ಅಂತ ಉದ್ದೇಶಕ್ಕೆ ಮಾಡಿದ್ವಿ.
ಹೌದು
ಈಗ ನಿಮಗೇನು ಆಲ್ಟರ್ನೇಟಿವ್ ಬೇಕೋ ಅದಕ್ಕೆ ಅಧಿಕಾರಿಗಳು ಬರ್ತಾರೆ.
ಸರ್, ನಾವು ಈಗ ಮೊನ್ನೆ ಅವರ ಸಮೇತ ಕರ್ಕೊಂಡು ಹೋಗಿದ್ದೀವಿ ಅಲ್ಲ, ಅದು ಈ ವಿಚಾರ ಹೇಳ್ಬಿಡ್ತೀವಿ. ಈಗ ಇದು ಈಗ ನೀವು ಈಗ ಬಂದು ಮಾಡಿದ್ದು ನಾವು ಬಿಡಿ, ನೀವು ಕಾನೂನು ರೀತಿ ಮಾಡಿದ್ರು ಮಾಡೋದ್ರು ನಾವು ನಮ್ಮ ಪ್ರಕಾರ ಇರ್ತಿದ್ದು ನಿಮಗೆ ಅದು ಮಾಡಿ ಅಂತ. ಯಾಕಂದ್ರೆ ಈಗ ಪರಿಸ್ಥಿತಿ ಹಾಗೆ ಆಗೋಗಿದೆ. ಈಗ ರಸ್ತೆ ಏನು ಏನಾದ್ರು ಹೇಳೋದಲ್ಲ, ಸ್ವಲ್ಪ ಏನಾದ್ರು ರಾತ್ರಿ ಏನೋ ಬಂದ್ರೆ ಯಾರೋ ದಬ ಹಾಕೊಂಡ್ರೆ ಕತೆ ಮುಗೀತು.
ಹೌದು, ಕಾಣೋದಿಲ್ಲ.
ಅಲ್ಲಿಗೆ ಬಿಡಿ, ಊರಿಗೆ ಯಾರಿಗೂ ಅನ್ಯಾಯ ಆದ್ರೆ ಅನ್ಯಾಯನೇ ಅದು. ಅದು ಹೌದು, ಹಾಂ
ಕೆಟ್ಟ ಇವಾಗ ಅಲ್ಲೇ ತೋಳಗಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿ ಇಡೀ ವರ್ಲ್ಡ್ಗೆ ಗೊತ್ತಾಗಿದೆ.
ಗೊತ್ತಾಗಿದೆ, ಅನುಭವಿಸಿದೀವಿ.
ಇದೇ ತರ ಇಲ್ಲೊಂದು ಆಯ್ತು ಅಂದ್ರೆ ಅಲ್ವಾ, ನಾವು ಗೊತ್ತಿದ್ದು ಮಾಡಬಾರ್ದಲ್ಲ.
ಅದೇ ಅದೇ ಸರ್ ನೋಡಿ, ಆಯ್ತಾ, ಅದು ಮಾಡಿದ್ದು ಒಂದು ಒಳ್ಳೆ ಕೆಲಸನೇ.
ಹೌದೌದು
ಅದ್ರ ಬಗ್ಗೆ ನಮ್ಮಲ್ಲಿ ಎರಡು ಮಾತಿಲ್ಲ. ನೀವು ಮಾಡ್ಬೇಕಾದ್ರೆ ಮಾಡಿದ್ದೀರಾ.
ಹೌದೌದು.
ಬಟ್ ನಮಗೇನಾಗಿದೆ ಅಂದ್ರೆ, ನೀವು ಒಂದು ಇನ್ನೊಂದು ಏನಾಗಿದೆ ಅಂದ್ರೆ, ನೀವು ಇದನ್ನ ಬಂದ್ ಮಾಡೋತ್ತಿಗೆ ನೀವು ಇನ್ನೊಂದು ಮುತುವರ್ಜಿ ವಹಿಸ್ಬೇಕಂತ ಏನು ಅಂದ್ರೆ, ಇಲ್ಲಿ ಸಾರ್ವಜನಿಕರಿಗೆ ಸೌಕರ್ಯ ಆಗುವಂಥ ವ್ಯವಸ್ಥೆ ನೀವು ಮಾಡಬೇಕಾಗಿತ್ತು.
ಸ್ವಲ್ಪ ಮುಂದೆ ಬನ್ನಿ ಸಾಕು.
ಅಲ್ಲಲ್ಲ, ನಾನು ಇಲ್ಲ, ನಾನು ಹೇಳ್ತೀನಿ ಕೇಳಿ.
ಬಟ್ ಇಲ್ಲಿ ಕೇಳಿ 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 ಸರ್, ಅಲ್ಲಿ ಒಂದು ನಿಮಿಷ ಸರ್, ನನ್ನ ಮಾತು ಮುಗಿಸ್ಬಿಡಿ ಆಯ್ತಾ. ಮಾಡಬೇಕಾಗಿತ್ತು ನೀವು ಹೆಗ್ಲಕ್ಕೆ ನಿಜನೇ ಒಂದು ಹೆಗ್ಲಕ್ಕೆ ಒಂದು ರೋಡ್ ಇದೆ. ನೀವು ಆ ರೋಡ್ ಪರಿಸ್ಥಿತಿ ನೀವು ನೋಡಿಲ್ಲ. ನಾನು ನಿಮಗೆ ಓಪನ್ ಆಗಿ ಹೇಳ್ತೀನಿ, ನಾವು ನೋಡಿಲ್ಲ ಅಂತ ಹೇಳ್ತೀನಿ. ಇವತ್ತು ಅದು ಕಾಡು ತುಂಬಿ ರಸ್ತೆ PWD ರೋಡೇ, ಈ ರೋಡಲ್ಲಿ ನೀರು ಹೋಗ್ತಾ ಇದೆ. ಅದು ಚರಂಡಿ ಇಲ್ಲದೆ ರೋಡಲ್ಲಿ ಹೋಗ್ತಾ ಉಂಟು. ಬರೇ ಕುಸ್ತು ಬಂದು ರೋಡ್ ಸೈಡ್ ತಲುಪಿದೆ, ಕಾಡು ಬಂದು ರೋಡ್ ಸೈಡ್ ತಲುಪಿದೆ. ಅದು ಪರ್ಮನೆಂಟ್ ಸೊಲ್ಯೂಷನ್ ಅಂತ ಅಲ್ಲ ಬಿಡಿ ಸರ್. ನೀವು ಹೇಳಿದ ಇದು 21 ಕಿಲೋಮೀಟರ್ ಇದೆ ಸರ್ ಇಲ್ಲಿ. ನಮ್ಗೆ ಇಲ್ಲಿಂದ ಅಲ್ಲಿಗೆ ಇರೋದು 9 ಕಿಲೋಮೀಟರ್ ಒಂದು. ಈಗ ನಮಗೆ ಆ ರಸ್ತೆನ ನಾವು ಎಮರ್ಜೆನ್ಸಿಗೆ ಉಪಯೋಗಿಸ್ಕೊಳ್ಬೋದು, ನೀವು ಹೇಳ್ಬೋದು, ನಾವು ಒಪ್ಕೊಳ್ಳೋಣ, ಅದು ಗ್ಯಾರಂಟಿ ಇದೆ ನಮಗೆ. ಯಾಕೆಂದ್ರೆ ಇಷ್ಟೊಂದು ಲಿಂಕ್ ರಸ್ತೆ ಇದೆ, ಒಂದು 600 ಮೀಟ್ರು ಅಷ್ಟು ಕೆಲಸ ಮಾಡಿದ್ರೆ ನಿಮ್ಮನ್ನು ಕೇಳಕ್ಕೆ ಬರಲ್ಲ. ನೀವು ಬೇಕಾದ್ರೆ ಇದನ್ನ ಒಂದು ವರ್ಷ ಕಳೆದು ಬೇಕಾದ್ರೆ ಕೆಲಸ ಮಾಡಿಕೊಡಿ.
2 ವರ್ಷ
ಕಳ್ಸಿದ್ದಾರೆ ಯಾರು ಮಾದೇವ್ ಅವರು. ಈಗ ಅವರು ಇದರಲ್ಲಿ ಈಗ ಸಡನ್ ಆಗಿ ಈಗ ಈ ರಸ್ತೆನ ಮಾಡಬೇಕು ಅಂತ ಹೇಳಿದ್ರೆ, ಈಗ ಆಲ್ಟರ್ನೇಟ್ ಮಾಡಬೇಕು ಅಂತ ಹೇಳೋದು ಓಕೆ ಮಾಡೋಣ, ಯಾವ ರೀತಿ ಮಾಡೋ ಅಂತ ಹೇಳೋದು ಕ್ವಶನ್ ಇವಾಗ.
ಈಗ ಅಲ್ಲಿ ಏನಾಗಿದೆ ಗೊತ್ತಾ ಸರ್?
ಗ್ರ್ಯಾಂಟ್ ಬಂದು ಕಟ್ಟಿದ್ದಾರೆ. ಯಾರು ಪ್ರೈವೇಟ್ ಸೇತುವೆಗಳೆಲ್ಲ ರಸ್ತೆ ಬಿಡುತ್ತೆ ಅಂತ ಅಲ್ಲಿ ಬಾರ್ಡರ್ಸ್ ಅಂತ ಅಲ್ಲಿವರೆಗೆ ಬಾರ್ಡರ್ಸ್ ಹಾಕಿದ್ದಾರೆ. ಪಂಚಾಯತಿ ಹಾಕಿದರೆ ಆ ಕಡೆಯಿಂದ ರಸ್ತೆ, ಅದು ಸರ್ಕಾರಿ ರಸ್ತೆ ಆಯ್ತು. ಇಲ್ಲಿಂದ ಅಲ್ಲಿಗೆ ಬರೀ 600 ಮೀಟರ್ ಕಾಂಕ್ರೀಟ್ ರೋಡು ಆಗಿದೆ. ಇಷ್ಟು ಮಾತ್ರ ಇವು ಕಂಪ್ಲೀಟ್. ಮೊದಲೇ ಸೇತುವೆಗಳು ಸದ್ದಿಲ್ಲ, ಸೇತುವೆ ಆಯ್ತು, ದೊಡ್ಡ ಸೇತುವೆನೇ ಆಯ್ತು. ಲಿಂಕ್ ರಸ್ತೆ ನೋಡಿ, ಕನ್ನಡ ಅದು ಪಾಲಂಗಲ ಹೋಗೋದು ಕನ್ನಡ ರಸ್ತೆ, ಲಿಂಕ್ ರಸ್ತೆಗಳು ಹಾಗೆ ಇರುತ್ತವೆ. ಇನ್ನೊಂದು ರಸ್ತೆ ಇತ್ತು, ಅದು ಅಲ್ಲಿ ಪೆಂಡಿಂಗ್, ಅದು ಇದೆ ಸೋಮವಾರ ರಸ್ತೆ. ಅಲ್ಲಿಂದ ಎಲ್ಲ ಈ ರಸ್ತೆಗೆ ಲಾಸ್ಟ್ ರೋಡ್ ಇದೆ, ಬಾರ್ಡರ್ ರೋಡ್ ಇದೆ. ಈಗ ಆ ಕಡೆ ರೋಡ್ ಇಲ್ಲ.
ಸರ್, ಈಗ 2ನೇ ತಾರೀಕಿಗೆ ಪೂರ್ಣ ಮಾಹಿತಿನ ಎಲ್ಲೆಲ್ಲಿ ತಲುಪಿಸ್ಕೊಟ್ಟಿದ್ದೀವಿ. ಯಾಕೆ 1ನೇ ತಾರೀಕು ಸಾಯಂಕಾಲ ಆಗಿದೆ, ಇವತ್ತಿಗೆ ಆಗಿದೆ, ಬಸ್ ಇನ್ನೊಂದಿತ್ತು ಅದಾಗಿದೆ. 2ನೇ ತಾರೀಕಿಗೆ ನಾವು ನಿಮ್ಗೆ ಏನು ಮಾಹಿತಿ ಕೊಡ್ಬೇಕು ಅದೆಲ್ಲ ಕೊಟ್ಟಿದ್ದೀವಿ, ಕೊಟ್ಟಾಯಿತು. ಸರಿ, ಈಗ ನೀವು ಬಿಡಿ, ನಿಮ್ಮ ಪ್ರಯತ್ನ ನೀವೇನು ಮಾಡ್ಬೇಕು ಮಾಡಬೇಕಾಗಿತ್ತು. ಬಟ್ ಏನಾಗಿರ ನಾವು PW ಸಖತ್ ಸಪೋರ್ಟ್ ಮಾಡಿದ್ದಾರೆ. ಯಾಕೆಂದ್ರೆ ಬಂದ್ಬಿಟ್ಟು ಅದನ್ನ ಏನು ಅವರ ಪ್ರಯತ್ನ ಮಾಡ್ಬಿಟ್ಟು ಮಾಡಿದ್ದಾರೆ.
ಫುಲ್ ಹಾಕಿದ್ದಾರೆ, ರೋಡೇ ಮಾಡಿದ್ದಾರೆ.
ಬಟ್ ಅದು ಶಾಶ್ವತ ಪರಿಹಾರ ಅಲ್ಲ, ನಮಗೆ ಗೊತ್ತಿದೆ, ಟೆಂಪ್ರರಿ ಸೊಲ್ಯೂಷನ್ ಬಟ್ ಆಗಿದೆ. ಬಟ್ ಏನು ಪುನಃ ಆಗಿಬಿಟ್ಟು ಅವರ 2 ದಿವಸದಲ್ಲಿ ಅದು ಸ್ಟ್ರೈಟ್ ಆಯ್ತು, ಪುನಃ ಅದಾಗಾಯ್ತು.
ಆಯ್ತು, ಇವಾಗ ಬಿಡಿ, ಇವಾಗ
ಸರ್ ಖರ್ಚು ಮಾತಾಡ್ತಿರೋದು
ಅಲ್ಲ, ನಮ್ಮಲ್ಲಿ ವಿಲೇಜ್ ಮ್ಯಾಪಲ್ಲಿ ಇದ್ರೆ ಸಾರಾ ಸೆಟ್ಟಾಗಿ ಕಳಿಸ್ತೀವಿ.
ಅದನ್ನ ಮಾಡ್ಸೋಣ ಸರ್, ಅದು ಮಾಡ್ಲೇಬೇಕು.
ಅದೇನು ತೊಂದರೆ ಇಲ್ಲ. ಹಾ,
ಅದು ಮಾಡಿದ್ರೆ ಅವ್ರು ಏಕರೆಗಟ್ಟಲೆ ತೋಟ ಹೋಗ್ತದೆ. ಅದು ಅವರ ಇದು ವಿಲೇಜ್ ಮ್ಯಾಪ್ ಇದೆ ಸರ್, ಇದೆ.
ಇದೆಯಾ?
ನಾನು ಮ್ಯಾಪ್ ರೈಸ್ ಮಾಡಿದ್ದೀನಿ ಅದನ್ನ.
ಸರ್ವೆ ಮಾಡ್ಸೋಣ.
ಸರ್, ಅದನ್ನ ಮಾಡ್ಸೋಣ ಸರ್. ಈಗ ಈ ಟೈಮಲ್ಲಿ ಅಲ್ಲಿ ಈಗ JC ತಕೊಂಡು ಮಾಡೋದು ಮಾಡಕ್ ಆಗ್ತದ ಇಲ್ವಾ ಅಂತ ಹೇಳೋದು.
ಆಗೋದಿಲ್ಲ, ಅದು ಬಿಡ್ಜ್ ಬೇರೆ ದೂರ ಬೇರೆ ಅಂದ್ಬಿಟ್ಟಿದೆ.
ಅದು
ಅಲ್ಲ, ಅದನ್ನ ಇವರು ಟೆಕ್ನಿಕಲ್ ಆಗಿ ನಮ್ಮ ಯಾರು ಮಾಡ್ತಾರ ಅವ್ರು ಹೇಳ್ತಾರೆ.
ಅಲ್ಲ, ಇವ್ರಿಗೆ ಬರಲ್ಲ ಸರ್, ಅದು
ಟೆಕ್ನಿಕಲ್ ಈಗ ಅವ್ರು ನೋಡಿದಾರೆ ಸರ್.
ಇವ್ರಿಗೆ ಬರಲ್ಲ ಸರ್, ಅದು ಜಿಲ್ಲಾ ಪಂಚಾಯತಿ ಬರೋದು.
PW ಬರಲ್ಲ.
ಅಲ್ಲಲ್ಲ, ಇಲ್ಲ,
ಅವ್ರಿಗೆ ಬರ್ಲಿ ರೀ, ಅವರು ಇಂಜಿನಿಯರ್ ಅಲ್ಲ.
ಅದು ನಾನು ನೋಡಿದ್ದೀನಿ. ಈಗ ಅಲ್ಲಿ ಯಾವ ವೆಹಿಕಲ್ ಹೋಗಲ್ಲ, ಎಲ್ಲ ಜಾರುತ್ತೆ.
ಹಾ,
ನಾವು ಜೀಪಲ್ಲಿ ಹೋಗಿ ಜೀಪೆ ಹತ್ತುತ್ತಿರ್ಲಿಲ್ಲ ಅದು ವಾಪಸ್ ಅಲ್ಲಿ. ಆಮೇಲೆ ಬಿಡ್ತಿರೋದು ಬರೀ 3 ಮೀಟ್ರ್ ಅದು. ಆಮೇಲೆ ವರ್ಟಿಕಲ್ ಕರ್ವ್ಸ್ಗಳೆಲ್ಲ ಈ ಥರ ಇದಾವೆ ಅಲ್ಲಿ. ಅಲ್ಲಿ ಯಾವ ಫೋರ್ ವೀಲ್ ಇದ್ರೂ ಹೋಗಲ್ಲ ಗಾಡಿಗಳು ಆ ಥರ.
ಫೋರ್ ವೀಲ್ ಹೋಗ್ತಾ ಇದೆ, ಹೋಗ್ತಾ
ಮತ್ತೆ ಮಾಡಿ ಪ್ರಯೋಜನ ಏನು?
ಅಲ್ಲ, ಫೋರ್ಲಿ ಹೋಗ್ತಾ ಇದೆ ಈಗ, ಆಲ್ರೆಡಿ ಹೋಗ್ತಾ ಇದೆ
ಇದಾರಲ್ಲ ಈಗ.
ಅಲ್ಲಲ್ಲ, ಅವ್ರು ಹೇಳ್ತಿರೋದು ನಾರ್ಮಲ್ ಗಾಡಿಗಳು ಅದು ಮಾಡಿದ್ರು ಹೋಗಕ್ಕಾಗಲ್ಲ ಅಂತ, ಮಾಡ್ಸೋದಕ್ಕೇನು ತೊಂದರೆ ಅಲ್ಲ, ಮಾಡಿದ್ರೆ ತೊಂದರೆ ಆಗ್ತದೆ ಅಂತ ಹೇಳ್ತಾವ್ರೆ, ಪ್ರಯೋಜನ ಆಗಲ್ಲ ಅಂತ ಹೇಳ್ತಾವ್ರೆ.
ಸರ್. ಯಾಕೆ ಸರ್ ನೀವು ಹೇಳ್ತೀರಾ?
ಯಾಕಂದ್ರೆ
ಹೋಗ ಈಗ ಬೇಸಿಗೆಲಿ ಹೋಗ್ತದೆ ಇದು,
ಈಗ
ಅಲ್ಲಲ್ಲ, ಈಗ
ಈಗ ಮಳೆಗಾಲ ಹೇಳಿ
ಅಲ್ಲ, ಈಗ ಕೆಲಸ ಮಾಡೋ ವೆಹಿಕಲ್ ಹೋಗುತ್ತಾ
ಒಂದು ಈಗ ಬೇಸಿಗೆ
ಏನು ಕೆಲಸ ಮಾಡಿದೆ ಬೇಸಿಗೆಲಿ ಹೋಗ್ತಾ ಇತ್ತು.
ಅಲ್ಲಿ? ಕೆಲಸ ಈಗ JCBನಲ್ಲಿ ಹೋಗುತ್ತಾ ಅಲ್ಲಿ?
ಇದ್ರೆ ಆ ರೋಡನ್ನ ಡೆಫಿನೆಟ್ ಮಾಡ್ಸೇ ಮಾಡ್ಬೇಕು,
ಹೋಗಲ್ಲ. ಈಗ
ಅಲ್ಲ, ಬೇಸಿಗೆಲಿ ಹೋಗ್ತಾ ಇತ್ತು, ಏನ್
ಹೋಗ್ಲೇಬೇಕು.
JCBನಲ್ಲಿ
ಕೆಲಸ ಮಾಡಿದೆ
ಬೇಸಿಗೆ ಆಗ್ತದೆ.
ಹೋಗುತ್ತೆ.
ಈಗ
ಹೋಗ್ತದೆ, ಹೋಗೋದೇನು?
ಈಗ JCB ಹೋಗುತ್ತಾ ಅಲ್ಲಿಗೆ?
ಹಾ, ಹೋಗೋದೇನು ಸರ್?
ಕೆಲಸ ಮಾಡಕ್ಕಾಗಲ್ಲ,
ನಾನು ಈಗ ನೋಡಿ, ಅಲ್ಲ ಸರ್ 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 ಅಲ್ಲ ಸರ್, ಒಂದು ವಿಚಾರ ನಿಮ್ಮ ಪ್ರೋಗ್ರೆಸ್ ಸ್ಟಾರ್ಟ್ ಮಾಡಿದ್ರೆ ಹೌದು, ಏನು ಮಳೆ ಕಂಟಿನ್ಯೂ ಮಳೆ ಅಲ್ಲ ಅದು, ಬಟ್ ಗ್ಯಾಪ್ ಸಿಕ್ಕೇ ಸಿಗ್ತದೆ, ನಿಮಗೂ ಗೊತ್ತಿದೆ ಅದು.
ಇವಾಗ ಮಣ್ಣು ತೆಗೆದು ಅದನ್ನ ಇದು ಮಾಡ್ಬೇಕಾದ್ರೆ ಏನು ಮಾಡ್ಲಿಕ್ಕೆ ಆಗಕ್ಕಾಗಲ್ಲ
ಈಗ ಈ ಮಳೆ ಏನು 6 ತಿಂಗಳು ಮಳೆ ಹೊಡಿತಾನೆ ಇರ್ತದೆ ಈಗ. ಬಟ್ ಪ್ರಾಬ್ಲಮ್ ಬಂದಿರೋದು ನೀವು ಏನಾದ್ರು ಒಂದು ಮಾಡಿದ್ರೆ ನಮಗೆ ಒಂದು ಏಪ್ರಿಲ್ ಕೊಟ್ಟರೆ ನಾವು ನಿಮ್ಮಲ್ಲಿ ಏನಿಲ್ಲ, ನಿಮಗೆ ನಾವು ಫೇವರ್ ಆಗಿರ್ತೀವಿ.
ಕೆಲಸ ಸ್ಟಾರ್ಟ್ ಮಾಡಿ ಅಂತ
ಬೇಕೆ ನಿಮಗೆ ಏನು ನಿಮ್ಮನ್ನ ಇಲ್ಲಿ ಬರೋಕೊಂಡ ಕೆಲಸ ನಾವು ಮಾಡಲ್ಲ.
ನೋಡೋಣ, ಈಗ ಅದು ಮಹಾದೇವ್ ಡಿಸಿಷನ್ ತಗೋಬೇಕದು ಜಿಲ್ಲಾ ಪಂಚಾಯತ್.
ಹಾ, ಈಗ ನೀವು ಮೊನ್ನೆ
ಮಹಾದೇವ್ ಬರ್ಬೇಕಲ್ಲ, ಇವತ್ತು ಕರೀದಲ್ಲ
ಸರ್. ಈಗ ಮಹಾದೇವರು ಒಂದ್ ಹೇಳಿ ಸರ್,
ನೋಡಿ,
ಸಾರ್ವಜನಿಕರಿಗೆ ತೊಂದರೆ ಆಗದಾಗೆ ಮಾಡಿ ಸರ್ ಬೇಗ.
ಈಗ ಇವರು ಯಾರು ಈಗ PW engineer ಮಾಡ್ತಾರೆ, ಅದಕ್ಕೆ ನಾವು ಫುಲ್ ಬೆಡ್ ಮಿಕ್ಸ್ ಹಾಕ್ಲಿಕ್ಕೆ ನಾವು ಅಪ್ರೂವಲ್ ಕೊಡ್ತೀವಿ ಅಂತ ಅವ್ರು ಓಪನ್ ಆಗಿ ಹೇಳಿದ್ದಾರೆ.
ಹಾ
ಸರಿ ಮಾಡ್ಸಿಲ್ಲ, ಮತ್ತೆ ಇನ್ನೇನು
ಈಗ ಮಾಡಿಸಿದೀವಿ ಇದೆಲ್ಲ, ಈಗ ಬೆಳಗ್ಗೆ ಸುಮಾರು ಬೆಡ್ ಮಿಕ್ಸ್ ಹಾಕ್ಸಿದೀವಿ ಇಲ್ಲಿ.
ಅಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ, ಹೋಗ್ಲಿಕ್ಕೆ ಆಗುದಿಲ್ಲ ಸರ್.
ಚರಂಡಿ ಬೇಕು, ಅಲ್ಲಿಗೆ ಚರಂಡಿ ಬೇಕು.
ಅಲ್ಲ, ಈಗ ವಿರಾಜಪೇಟೆಗೆ ಓಡಾಡ್ಲಿಕ್ಕೆ ಬೇಕಾಗಿರೋದು ಅದು ರೋಡ್ ತಾನೇ.
ಸರ್, ಈಗ ನೀವು ಬಂದಿದ್ರಲ್ಲ ಸರ್, ನೀವು ಒಂದ್ಸತಿ
ಈಗ ಬೆಳಗ್ಗೆ
ಹೌದು,
ನೋಡಿ
ಮಾಡಿಸಿದೀವಿ
ಅಲ್ಲ, ನಾನು ಬೆಳಗ್ಗೆ ನೋಡಿದೆ.
ಅದು ನಮ್ದಲ್ಲ ರೋಡ್.
ಅದೇ.
ಆಫ್ the record ಮಾಡ್ತಿದ್ದೀವಿ.
ನಾನು ನೋಡಿ, ಈಗ ಎಲ್ಲೂ ನಿಮಗೆ ನಾವು ಮಿಸ್ಗೈಡ್ ಮಾಡ್ತಿಲ್ಲ, ಬಟ್ ನಿಮ್ಮ ಪ್ರಯತ್ನ ಮಾಡ್ಬಿಟ್ಟು ನಮಗೆ ಅಪ್ರೂವಲ್ ಕೊಡಿ, ನಿಮಗೆ ಗ್ಯಾರಂಟಿ ಕೊಡಿ.
ಇಲ್ಲ, ಈಗ ಸಾಹೇಬ್ರು ಬಂದಿದ್ದಾರೆ, ಸ್ಪಾಟ್ ವಿಸಿಟ್ ಮಾಡೋಣ.
ಅದು ಈಗ ಆಯ್ತಾ? ಇನ್ನೊಂದು ಸರ್.
ನನ್ನ ಟೆಕ್ನಿಕಲಿಟಿ ಇಲ್ಲಿರೋ ಮೂಲ ನಿವಾಸಿಗಳು ಏನಿದ್ದಾರೆ, ಅವ್ರಿಗೆ ಟೂ ವೀಲರ್ ಹೋಗ್ಬೋದು, ಕಾರ್ ಹೋಗ್ಬೋದು. ಅದಕ್ಕೆ ಏನಾದರೂ ಇದನ್ನು ಸ್ವಲ್ಪ ರಿಪೇರಿ ಮಾಡ್ಕೊಡೋಕ್ಕಾಗುತ್ತಾ? ಅಟ್ಲೀಸ್ಟ್ ಇಲ್ಲಿ ಸ್ವಲ್ಪ ಸ್ಲೋ ಹೋಗಂಗೆ ಹೋಗ್ಬಿಟ್ಟು ಬೇರೆ ಕಡೆ ಎಲ್ಲೂ ಪ್ರಾಬ್ಲಮ್ ಆಗಿಲ್ಲ. ಅವಾಗ ಆ ರೋಡನ್ನು ಮಾಡೋಣ, ಅದು ತೊಂದರೆ ಇಲ್ಲ. ಬಟ್ ಈ ರೋಡು ಕೂಡ ಮೂಮೆಂಟಲ್ಲಿದ್ದರೆ ಲೈಟ್ ವೆಹಿಕಲ್ಸ್ ಹೋಗ್ತಾ ಇರ್ಬೋದಾ? ಅದನ್ನ ಟೆಕ್ನಿಕಲ್ ಆಗಿ ಚೆಕ್ ಮಾಡಿ ಮಾಡಿದ್ಮೇಲೆ ಇವತ್ತೇ ಬಿಟ್ಟು ರಿಪೇರಿ ಮಾಡಕ್ಕೆ
ಸರ್, ಇವತ್ತು ಕೇಳಿ, ನಮ್ಮ ಇಂಜಿನಿಯರ್ ಇದ್ರು, ಅವ್ರು ಬಂದಿದ್ರು ಅವತ್ತು. ಅದನ್ನು ಎಲ್ಲ ಡೆಮೊಲಿಷನ್ ಮಾಡ್ಬೇಕಂತ ಬಿಟ್ಟು ಅವ್ರು ಹೊರಟಿದ್ರು. ಯಾಕೆ ಅಲ್ಲ, DC ಅಲ್ಲ, ಅವ್ರು ಇದು ನಮ್ಮ ಅವ್ರದ್ದು ಇದು ಪ್ರೋಗ್ರೆಸ್, ಅದು ಅವ್ರ PW progress ಅದು. ಯಾಕೆನ್ನೆಲ್ಲ ಇದು ಮಾಡ್ಬಿಟ್ಟು ಹೊಸದಾಗಿ ಮಾಡುವ ಅಂತ ಬಿಟ್ಟು ಅವ್ರು ಆ ಥರ ಪ್ಲ್ಯಾನ್ ಇದೆ. ಅವತ್ತು ಏನೋ ನಮ್ಮ ಒಂದು ಇದಕ್ಕೆ ನಾವು ಅದನ್ನು ಉಳಿಸ್ಕೊಂಡು ಅದು ಅದು ಇರಲಿ, ಮತ್ತೆ ಫಸ್ಟ್ ಇದನ್ನ ಮಾಡಿ ನೋಡೋಣ, ಮುಂದಕ್ಕೆ ಏನಾದರೂ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಅವತ್ತು ಉಳೀತು. ಹಾಗೆ ಉಳಿಲಿಕ್ಕೆ ಇದೊಂದು ದೃಷ್ಟಿ ಇದೆ.
ಅಲ್ಲ, ನಾನು
ಈಗ ಅದೇ ಹೇಳೋದು.
ಮಾಡ್ಕೊಡ್ಬಹುದಾ ಅಂತ ನೀವು ಚೆಕ್ ಮಾಡಿ.
ಅಲ್ಲ, ಅದು ಮಾಡೋದಾಗಿದ್ರೆ ಇಷ್ಟೊತ್ತಿಗಾಗಲೇ ಒಂದ್ಸರಿ ಮಾಡಿ.
ಇದು ಬೇಡ, ಇದು ವಿಷಯ ಬಿಟ್ಬಿಡಿ. ನಮಗೆ ಅದೊಂದು ಓಪನ್ ಮಾಡಕ್ಕೆ ವ್ಯವಸ್ಥೆ ಮಾಡಿ ಸಾಕು.
ಕಾಲದಲ್ಲಿ ಆಗಲಿ ಅಂತ ಹೇಳ್ಬೋದು.
ಹೌದೌದು, ಮಾಡ್ಸಕ್ಕೆ ಮಾಡ್ಸ.
ಕೆರೆ ಪ್ರಾಬ್ಲಮ್ ಮಾಡಿದ್ರಲ್ಲ, ಆ ಮುಂದೆ ಪ್ರಾಬ್ಲಮ್ ಅಷ್ಟೇ.
ಮೀಟರ್.
ಈಗ ಈ ರಸ್ತೆನ ಮಾಡ್ಲಿಕ್ಕಾಗಲ್ಲ ಅಂತಂದ್ರೆ ಅರ್ಥ ಎಂತದು? ಇನ್ಯಾವ ರಸ್ತೆ ಮಾಡೋದು?
ಅವ್ರ ಹತ್ರ ಯಾರು ಯಾವ ಇನ್ಶೂರೆನ್ಸ್
ಇಲ್ಲ, ಮೊನ್ನೆ ಅಷ್ಟು ಇದಿಲ್ಲ ಅಲ್ಲ, ಮೊನ್ನೆ ಅಷ್ಟು ಇದಿಲ್ಲ.
ಬೂಜರ್ನೆ ಟ್ರಕ್ಕೆ
ಮುರಾಣಿ.
ದಾರಿ ಇಲ್ಲ ಅಂತ ಹೇಳಿದ್ರೆ.
ಆಚೆ ಮನ್ಪುಣಕ ಒಟ್ಟಾರೆ ಅಟ್ಲು ಓಡಿ ಹೋಗ್ನಿ.
ಹಾಂ, ಅಲ್ಲಿ ಬಪ್ಪಿ ಬಪ್ಪಿ ಬಪ್ಪಿ.
ಇದು ಮನೆಯಲ್ಲಿ ಬಪ್ಪ ಕಡೆ ಎನ್ನಿದ್ದೀನಿ ಮಾಡಿ ತಪ್ಪಿದೆ ಅನ್ನಿದ್ದೀನಿ ಮಾಡಿ.
ಡಿಫರೆನ್ಸ್ ಹೋಗ್ಬೋದು, ಅಗಲ ಇಲ್ಲ ಅಷ್ಟೇ.
ಅಷ್ಟೇ ಅಷ್ಟೇ.
ಒಂದು ವೆಹಿಕಲ್ ಬಂದ್ರೆ ಇನ್ನೊಂದು ವೆಹಿಕಲ್ ನಿಂತ್ಕೋಬೇಕು.
ಇಲ್ಲ, ವೈಡ್ನಿಂಗ್ ಮಾಡಿಬಿಟ್ಟು ಸರ್, ಅದು ವೈಡ್ನಿಂಗ್ ಮಾಡಿಬಿಟ್ಟು ಒಂದು 20 ಅಡಿ ನಿಮ್ಮ ಏನು ಜಿಲ್ಲಾ ಪಂಚಾಯತ್ ರಸ್ತೆ ಇದೆ, ಅಷ್ಟು ನಮಗೆ ವೆಕೇಟ್ ಮಾಡಿ ಕೊಟ್ಬಿಟ್ಟು ಪರ್ಮನೆಂಟ್ ಆಯ್ತಲ್ಲ, ಯಾವ ತಲೆ ಬಿಸಿ ಇಲ್ಲಲ್ಲ.
ತೊಂದರೆ ಇಲ್ಲ.
20 ಅಡಿ ಏನುಂಟು ಅದನ್ನು ವೆಕೇಟ್ ಮಾಡ್ತೀವಿ.
ಬೇಲಿ ಮಾತ್ರ ಹೋಗೋದು.
ಈಗ ನಿಮ್ಮ ಜಿಲ್ಲಾ ಪಂಚಾಯತ್ ಸರ್ಕಲ್ ಉಂಟಲ್ಲ.
ಇವರಲ್ಲಿ ಪ್ರಶಾಂತರಲ್ಲಿ ಇದನ್ನ ನಾಳೆ ನಾನು CRD ಕಳಿಸ್ತೀನಿ, ಮಾಡಿಸ್ಬಿಟ್ಟು ಮಾಡಿಸ್ತೀನಿ.
ಆ ಲ್ಯಾಂಡ್ ಅವ್ರು ಬಿಡ್ತಾರಂತೆ ಪರಮೇಶ್ವರ್ ಅವರೇ.
ಈಗ ಇನ್ನೊಂದು, ಜನಗಳು ಕೂಡ ಇಲ್ಲಿ ಸಹಕಾರ ಕೊಡಬೇಕು.
ಇರಿ ಇರಿ ಇರಿ.
ಓನರ್ಗಳ ಹತ್ರ ನೀವು ರಿಕ್ವೆಸ್ಟ್ ಮಾಡಿಕೊಂಡು ನಮ್ಮವ್ರಿಗೆ ಸಹಕಾರ ಕೊಡಿಸಿ ರೋಡ್ ಅಗಲ ಆಗುತ್ತೆ. ಯಾಕಂದ್ರೆ ವಿಲೇಜ್ ಮ್ಯಾಪಲ್ಲಿ ಇಲ್ದಿರೋದ್ರಿಂದ ನಾವು ಅದನ್ನು ಆರ್ಡರ್ ಮಾಡೋಕ್ಕಾಗಲ್ಲ. ಸೊ ನೀವು ರಿಕ್ವೆಸ್ಟ್ ಮಾಡಿ ಜನಗಳಿಂದ ನೀವು ಪಡ್ಕೋಬೋದು. ಅವ್ರಿಗೂ ಅನುಕೂಲ ಆಗುತ್ತೆ, ನಿಮಗೂ ಅನುಕೂಲ ಆಗುತ್ತೆ. ನಮ್ಮ ಕಡೆಯಿಂದ ಏನು, ಸರ್ಕಾರದ ಕಡೆಯಿಂದ ಏನು ಮಾಡಬೇಕು ಅದು ನಾವು ಮಾಡ್ತೀವಿ. ಆಗ್ಬೋದಾ?
ಸರ್, ಈಗ ನನಗೆ ಒಂದು ನೀವು ಎಲ್ಲರ ಮುಂದೆ ಇದನ್ನ ಒಂದು ಎಷ್ಟು ದಿನದಲ್ಲಿ, ಒಂದು ವಾರದಲ್ಲೋ, ಅಲ್ವಾ?
ನಾನು ನಿಮಿಷ, ನಾನು ಎಸ್ ಎ ತಾಲೂಕ್ ಮ್ಯಾಜಿಸ್ಟ್ರೇಟ್ ಆಗಿ ಇಲ್ಲಿ ಸ್ಟ್ರೈಕ್ ಆಗ್ತೀವಿ, ಅಶಾಂತಿ ಉಂಟಾಗಬಾರ್ದು ಅಂತ ಬಂದಿದ್ದೀನಿ.
ಹಾ. ಹೌದು.
ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವ್ರು ಎಸ್ಟಿಮೇಟ್ ಮಾಡಿ ಎಷ್ಟು ದಿನಕ್ಕೆ ಮಾಡ್ತಾರೆ ಅನ್ನೋದನ್ನ ನಾಳೆ ಅವರು CRD ಅವ್ರ ಜೊತೆಗೆ PWD ಬಂದು ನಿಮಗೆ ಕೊಡ್ತಾರೆ. ಟೆಕ್ನಿಕಲ್ ನಾನಲ್ಲ, ಎಷ್ಟು ದಿನಕ್ಕೆ ಮಾಡ್ತೀವಿ ಮಳೆಗಾಲದಲ್ಲಿ ಅದನ್ನ ಅವ್ರು ಹೇಳ್ಬೇಕಾಗತ್ತೆ, ಇಲಾಖೆಯವ್ರು ಹೇಳ್ಬೇಕಾಗತ್ತೆ.
ಹೌದು. ಅಲ್ಲ, ಮಾಡ್ಬೋದು, ನಮಗೊಂದು ಭರವಸೆ ಕೊಟ್ಟರೆ ನಾವು ಮುಂದಿನ ಇದನ್ನ ನಾವು ಕೈ ಬಿಡ್ತೀವಿ ಬೇಕಾದ್ರೆ. ಇದು ನಾವೀಗ ಈಗ ನಾಳೆ ಈಗ ಒಂದು ಹೌದು.
ಅದನ್ನ ಇಲಾಖೆಯವ್ರಿಗೆ ಇದನ್ನ ಮಾಡಿ ಅಂತ ಹೇಳ್ತೀನಿ. ಬಟ್ ಎಷ್ಟು ದಿನಕ್ಕೆ ಮಾಡ್ತಾರೆ, ಅದು ಎಷ್ಟು ಎಸ್ಟಿಮೇಟ್ ಆಗುತ್ತೆ ಅನ್ನೋದು ಅವ್ರು ಮಾಡ್ಬೇಕು.
ಅಲ್ಲ, ಅದು ಮಾಡ್ಲಿ.
ಅಂದ್ರೆ ಪ್ರಾರಂಭ ಅಂತೂ ಆಗುತ್ತೆ.
ಹೌದು.
ಅಂದ್ರೆ ಇದ್ರ ಕಡೆಗೆ ನಾವು ಗಮನ ಕೊಟ್ಟು ಕೆಲಸ ಅಂತೂ ಇದ್ರ ಮಾಡ್ಸೋ ಕಡೆಗೆ ನಾವು ಗಮನ ಕೊಟ್ಟಿದ್ದೀವಿ ಅನ್ನೋದು ಆಗುತ್ತೆ.
ಈಗ
ಸಾಕು, ಅಷ್ಟು ಬೇಕಾಗಿ ಸರ್.
ಹಾ, ಅಷ್ಟಾಗುತ್ತೆ.
ಹೌದು ಸರ್. ಮತ್ತೆ ಇನ್ನೊಂದು ಸರ್, ಈಗ ನಾವು ಹೇಳೋದು ಈಗ ಅದೇ ನಾವು ಆ ಭರವಸೆ ಇದ್ರೆ ಈಗ ನಾಳೆ ನಾವು ಏನೋ ನಾವು ಪ್ರೊಟೆಸ್ಟಿಗೆ ನಾವು ಈಗ ಕರೆ ಕೊಟ್ಟಿದ್ದೀವಿ.
ಅದನ್ನ ನಾವು ಫಾಲೋ ಅಪ್ ಮಾಡ್ತೀವಿ ಅನ್ನೋದು ಆಗುತ್ತೆ ಅಷ್ಟೇ. ಆ ಭರವಸೆ ನಾನು ಕೊಡ್ಬೋದು.
ಈಗ ನಿಮ್ಮ ಒಂದು ನಮಗೆ ಒಂದು ಒಳ್ಳೆ ನಮಗೆ ಆಗ್ತದೆ ಭರವಸೆಗೆ ನಾವು ಬದ್ಧರಾಗಿದ್ದೀವಿ.
ಭರವಸೆಗೆ
ನಾವು ಅದನ್ನ ಓವರ್ಟೇಕ್ ಮಾಡೋದು ಯಾವುದಿಲ್ಲ.
ಈಗ ನಾನೊಂದು ಹೇಳೋದು, ನಮ್ಮ ಸಂವಿಧಾನದಲ್ಲಿ ಎಲ್ಲರೂ ಕೂಡ ಪ್ರತಿಭಟಿಸುವ ಹಕ್ಕು ಕೊಟ್ಟಿದ್ದಾರೆ.
ಹೌದು
ಅದನ್ನ ನಾವು ಮೊಟಕುಗೊಳಿಸೋಕೆ ಇಲ್ಲಿ ಬಂದಿಲ್ಲ.
ಹೌದು
ನಿಮ್ಮ ಅಹವಾಲ್ನ ನಾವು ನಿನ್ನೆ ಬರೋಕ್ಕಾಗಿಲ್ಲ, ಸೊ ನಾಳೆ ನೀವು ಸ್ಟ್ರೈಕ್ ಮಾಡ್ತೀರಿ ಅನ್ನೋ ಉದ್ದೇಶಕ್ಕೆ ಬಂದಿಲ್ಲ. ನಾವು ಇಲ್ಲಿ ಏನ್ ಸಮಸ್ಯೆ ಇದೆ ಜನಗಳು ಹಿತದೃಷ್ಟಿಯಿಂದ ನೋಡಿ ಇಲಾಖೆಯವ್ರನ್ನ ಕರ್ಕೊಂಬಂದು ಮತ್ತೆ ಇಲ್ಲೆಲ್ಲಾನು ಕೂಡ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೋಸ್ಕರ ಬಂದಿದ್ದೀವಿ.
ಹೌದು
ನಾಳೆಯಿಂದನೇ ಸಂಬಂಧಪಟ್ಟ ಇಲಾಖೆಯವ್ರಿಗೆ ನಾವು ಈಗ ಸೂಚನೆ ಕೊಡ್ತಾ ಇದೀವಿ. ಆ ಇಲಾಖೆಯವ್ರು ಬಂದು ನಾಳೆಯಿಂದನೇ ಇದಕ್ಕೆ ಎಸ್ಟಿಮೇಟ್ ಏನ್ ಮಾಡಬೇಕು ಅದನ್ನ ಅವರು ಮಾಡ್ತಾರೆ.
ಮಾಡ್ತಾರೆ ಸರ್.
ಅದನ್ನ ನಾನು ಭರವಸೆ ನಿಮ್ಗೆ ಕೊಡ್ತೀನಿ.
ಹೌದು
ಅದಕ್ಕೆ ನಾವು ಫಾಲೋ ಅಪ್ ಅಂತ ಮಾಡ್ತಾ ಇರ್ತೀವಿ.
ಸರ್, ನಿಮ್ಮ ಒಂದು
ನಾನು ಕೂಡ ಈ ಕಡೆ ಬಂದಾಗ ಕಾಲ ಕಾಲಕ್ಕೆ ಈ ಕಡೆ ಬಂದು ಏನಾಗ್ತಿದೆ ಅನ್ನೋದು ನೋಡ್ತೀನಿ. ಆ ಭರವಸೆ ಕೊಡ್ತೀನಿ,
ಸಾಕು ಸರ್.
ಆ ಭರವಸೆ ನಮಗೆ, ಆ ಭರವಸೆ ಬೇಕು ಸರ್, ಆ ಭರವಸೆ ಬೇಕು.
ಆ ಭರವಸೆ ನಿಮ್ಗೆಲ್ಲ ಕೊಡ್ತೀನಿ.
ಆಗುತ್ತದೆ, ನೀವು ಹೇಳಿದ ಮಾತು ನಡೀತದೆ ನಮಗೆ ಗೊತ್ತಾಯ್ತು.
ಸರ್ ಸರ್ ಸರ್ವ ಗ್ರಾಮಸ್ಥರ ಪರವಾಗಿ ನಿಮಗೆ ಧನ್ಯವಾದಗಳು ಸರ್.
ಇನ್ನು
ನಿಮ್ಮೊಂದು ಹೆಸರು ಇರ್ತದೆ ಸರ್, ಈ ಒಂದು ರಸ್ತೆ ಆಯ್ತು ಅಂತ ನಮಗೆ ಅಷ್ಟೇ ಬೇಕಾಗಿದೆ, ಬೇರೆ ಏನು ಕೇಳಲ್ಲ.
ಆಗಲಿ ಸರ್, ಈ ಗ್ರಾಮದ ಸಮಸ್ಯೆನ ಒಂದು
ಇಲ್ಲ, ಇದನ್ನ ನಾವು ಕೆಲಾಮಿಟಿ ಸರ್ಕಲ್ಲಿ ನಾವು ಪ್ರಾಬ್ಲಮ್ ಇರೋದ್ರಿಂದ ಮಾಡಿಸ್ಕೊಟ್ಟಾಗ
ಬಿಟ್ರೆ ನಿಮಗೆ ಸತ ಅಷ್ಟೇ, ನಿಮ್ಮ ಬಳಿ ಒಂದು ರಸ್ತೆ ಆಗಲಿ, ಮೊದಲೇ ಗೊತ್ತು ನಿಮಗೆ, ಆಗಲಿ ನಿಮ್ಮ
ಈಗ ಸಾರ್ವಜನಿಕ ಪರವಾಗಿ ಈಗ ನಾಳೆ ಏನು ನಾವು ಕರೆ ಕೊಟ್ಟಿದ್ದ ಒಂದು ಪಂಚಾಯತ್ ಮೀಟಿಂಗ್ ಕರೆ ಕೊಟ್ಟಿದ್ದೀವಿ, ಇದನ್ನ ನಮ್ಮ ಮ್ಯಾಜಿಸ್ಟ್ರೇಟ್ ಅವರ ಒಂದು ಭರವಸೆ ಮೇರೆಗೆ ನಾವು ನಾಳೆಯಿಂದ ಅದೇನ್ ಕಾರ್ಯಕ್ರಮ ನಿಗದಿಯಾಗಿದೆ ಅದನ್ನ ಕೈ ಬಿಡ್ತಾ ಇದ್ದೀವಿ. ಮುಂದಕ್ಕೆ ಏನಾದರೂ ಅದಕ್ಕೆ ಏನಾದರೂ ಪುನಃ ಏನಾದರೂ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಮುಂದಿನ ಇದನ್ನ ನಾವು ಯೋಚನೆ ಮಾಡುವ.
ಇಲ್ಲ ಕೈ ಬಿಡಿ.
ನಿರಂತರ ಹೋರಾಟ.
ಅಲ್ಲಲ್ಲ,
ಹೌದೌದು, ಈಗ ಆಗ್ಲೇಬೇಕು, ಮಾಡ್ಲೇಬೇಕು.
ನಾಳೆ ನಾನೇ ಕೂಡ ಫಾಲೋ ಅಪ್ ಮಾಡ್ತೀನಿ.
ಆಗಲಿ
ಇಂಜಿನಿಯರ್ ಬಂದ್ರ ಬರ್ಲಿಲ್ವಾ,
ಓಕೆ ಸರ್, ಅಷ್ಟು ಅಷ್ಟು ಬೇಕಾಗಿದೆ ಸರ್.
ಜಾಸ್ತಿ ಕೊಡಬೇಡಿ
ಇಂಜಿನಿಯರ್ ಬಂದ್ರ ಬರ್ಲಿಲ್ವಾ, ನಾನೇ ಇದನ್ನ
ಓಕೆ,
ಅಧ್ಯಕ್ಷರೇ,
ಆಗ್ಲಿ.
ಚೆಕ್ ಮಾಡಿ ನಿಮ್ ಜೊತೆಗೆ
ಸಾಕು ಸರ್, ಅಷ್ಟೇ ಬೇಕು
ಅಧ್ಯಕ್ಷರು
ನಾನು
ನಮಗೆ ಅಷ್ಟೇ ಬೇಕಾಗಿದ್ದು.
ಕೊಡೋಣಲ್ಲ, ಅಧ್ಯಕ್ಷರು
ಕೋಆರ್ಡಿನೇಷನ್ ಇರ್ತೀನಿ. ನೀವು ಕೂಡ
ಆಗ್ಲಿ,
ಕುಡಿಕೊಳ್ಳಿ ಅಂತಲ್ಲ.
ನನಗೆ ಆವಾಗ ಅವಾಗ ಬಂದು ಇದನ್ನ ಅಪ್ಡೇಟ್ ಕೊಡಿ.
ಅಲ್ಲ, ಇಲ್ಲಿ ಅಲ್ಮೇಲೆ ನಾನು
ನಿಮ್ಗೆ ಏನ್ ಸಹಕಾರ ಬೇಕು
ನೀವು ಇಲ್ಲಿ ಬರ್ಬೇಕು
ಆಗಿಲ್ಲ ಕೆಲಸ ಅಂದ್ರೆ ನನಗೆ ಹೇಳಿ, ನಾನು ನಮ್ಮ ಮೇಲಧಿಕಾರಿಗಳು ಗಮನಕ್ಕೆ ತಂದು ಸಾರಿ ಕೆಲಸ ಆಗಬೇಕು ಅಂತ ನಾನು ಜಿಲ್ಲಾಧಿಕಾರಿಗಳಿಗೆ ನಿಮ್ಮ ಪರವಾಗಿ ಮನವಿ ಮಾಡ್ತೇನೆ.
ನಮ್ಮ ಕಡೆ ಕೊಡ್ತೀವಿ ಸರ್. ಆಗ್ಲಿ ಸರ್.
ಸರ್.
ಸರ್ ಸರ್ ಇನ್ನೊಂದು ಸರ್, ಶಾಸಕರ ಕಾಮಗಾರಿ ತಂದುಬಿಟ್ಟು ಏನು ಅಂತ ಭೇಟಿ
ಬರ್ಬೇಕಾದ್ರೆ ನೀವು ಇಲ್ಲಿ ಈ ಕಡೆ ಬರ್ಬೇಕು, ಬೊಂಬರ ಮೇಲೆ ಬರ್ಬೇಕು.
ಅಲ್ಲ, ಅದೇ ಅದೇ ಸಾಹೇಬ್ರು ಬರ್ತಾರೆ.
ಮಾಡಿಸಿ ಸರ್, ಅದೊಂದು ಮಾಡ್ಲಿ, ಅವರಿಗೂ ಗೊತ್ತಾಗಲಿ ಏನಂತ.
ಸಾಹೇಬ್ರು ಮಂಡೇ ಆದ್ಮೇಲೆ ಕರ್ಕೊಬರ್ತೀನಿ. ಇಲ್ಲ, ಮಂಡೇ ಸಾಹೇಬ್ರೀಗ ಸೆಷನ್ ನಡೀತಿರೋದ್ರಿಂದ ಮಂಡೇ ಅನ್ವರ್ಡ್ ಸಾಹೇಬ್ರು ಕೂಡ ಬರ್ತಾರೆ.
ಹೌದು, ಆಗ್ಲಿ ಸರ್.
ಅದಕ್ಕೆ ನಾವು ಪೂರ್ವಭಾವಿಯಾಗಿ ನೋಡ್ಕೊಂಡಿದ್ದೀವಿ, ಅದನ್ನು ಸಾಹೇಬ್ರ ಗಮನಕ್ಕೂ ಕೂಡ ತರ್ತೀವಿ.
ಇವತ್ತಿನ ಎಲ್ಲ ಒಂದು ಕಾರ್ಯಕ್ಕೆ ಒಗ್ಗೂಡಿ ನಮ್ಮ ಗ್ರಾಮದ ಎಲ್ಲರೂ ಸರ್ವ ಚುನಾಯಿತ ಪ್ರತಿನಿಧಿಗಳು ಹಾಗೆಯೇ ಗ್ರಾಮಸ್ಥರು ಎಲ್ಲ ಬಂದು ಸಹಕಾರ ಕೊಟ್ಟು, ಇಲಾಖಾಧಿಕಾರಿಗಳು ಬಂದು ನಮಗೆ ಏನು ನಮ್ಮ ಬೇಡಿಕೆಗೆನ ಇವತ್ತು ನಮಗೆ ಒಂದು ನಿವಾರಣೆ ಮಾಡಿಕೊಡುವಂತ ಭರವಸೆ ಕೊಟ್ಟಿದ್ದಾರೆ. ಅದರಿಂದಾಗಿ ಗ್ರಾಮಸ್ಥರು ಎಲ್ಲರಿಗೂ ಗ್ರಾಮಸ್ಥರ ಪರವಾಗಿ ಒಂದು ಧನ್ಯವಾದಗಳನ್ನ ಹೇಳಕ್ ಬಯಸ್ತಿದ್ವಿ.
Okay sir.